ವೀರಯ್ಯನವರನ್ನು ಕರ್ಕೊಂಬಂದು ಆ ಮದುವೆಯ ಚಿಂತನೆಗಳನ್ನ, ವಿಚಾರಗಳನ್ನ ಹೇಳ್ಯಾರ. ನಮ್ಮ ಶರಣರು ಮದುವೆ ಎಲ್ಲಿ ಕೆಟ್ಟ ಅಂತೇನು ಹೇಳಿಲ್ಲ. ಒಬ್ಬ ಆಧುನಿಕ ವಚನಕಾರ ಒಂದು ಮಾತು ಬರೀತಾನೆ, ಸತಿಯಿಂದ ಸಂತನಾದ ತುಳಸಿದಾಸ, ಸತಿಯಿಂದ ಸಂತನಾದ ತುಳಸಿದಾಸ, ಸತಿಯಿಂದ ಮಹಂತನಾದ ಜೇಡರ ದಾಸಿಮಯ್ಯ. ನಾನು ಹೇಳೋ ಒಂದೊಂದು ಮಾತು ನೋಡ್ರಿ. ಸತಿಯಿಂದ ವ್ರತನಾದ ಕಲ್ಯಾಣದ ಬಸವಣ್ಣ, ಸತಿಯಿಂದ ಸಮಾಜ ಸೇನಾನಿಯಾದ ಜ್ಯೋತಿಬಾ ಫುಲೆ, ಸತಿಯಿಂದ ಮಹಾತ್ಮನಾದ ಸಾಕ್ರೆಟಿಸ್, ಸತಿ ಪತಿಗಳೊಂದಾದ ಭಕ್ತಿ ಹಿತವಿಂದ ನಮ್ಮವರು ಆಚರಿಸಿ ತೋರಿದರು ಬಸವಣ್ಣ ಅಂತ ಬರೀ.
ಬೇಕಾದ ಬೇಕಾಗಿರ್ತಕ್ಕಂಥ ಸಾಮಾನುಗಳನ್ನು ಅವರು ಕೊಡುಗೆ ದಾನಗಳಾಗಿ ಕೊಟ್ಟಿರುತ್ತಾರೆ. ಅವರಿಗೆ ನಮ್ಮೆಲ್ಲ ಕಮಿಟಿಯ ಪರವಾಗಿ ಹಾಗೂ ಕಾಲೋನಿಯ ಎಲ್ಲ ಭಕ್ತಾದಿಗಳ ಪರವಾಗಿ.
ಸತಿಯಿಂದಲೇ ಸಂತನಾದ ತುಳಸಿದಾಸ, ಸತಿಯಿಂದಲೇ ಮಹಂತನಾದ ಜೇಡರ ದಾಸಿಮಯ್ಯ. ಇವರೆಲ್ಲರ ಬಗ್ಗೆನೇ ಹೇಳ್ಕೋತದ್ರ ಮತ್ತಿದು ವಿವರಣೆ ಬೇಡ. ಒಟ್ಟಿನ ಮೇಲೆ ಸತಿಯಿಂದ ಆ ಮನಿ ಬೆಳಗುತ್ತದ ಅನ್ನೋದು ನೋಡ್ಬೇಕಾಗಿ. ನಾಡಿನ ಇತಿಹಾಸಗಳನ್ನು ನೋಡ್ರಿ ನೀವು. ಹೆಣ್ಣ ಬಹಳ ಚಲೋ ಇದ್ರ ಮನಿ ಬೆಳಗಿದ ಕಥೆ ಅದಾವ. ನೀವು ಮಹಾತ್ಮ ಗಾಂಧಿ ಕಥೆ ಓದ್ರಿ, ಮಹಾತ್ಮ ಗಾಂಧಿ ಬರೀತಾನೆ, ನಾನು ಹೊರಗ ಹಿಂಸಾವಾದಿಯಾಗಿದ್ರ ಮನೆಯೊಳಗ ಹಿಂಸಾವಾದಿಯಾಗಿದ್ದೇನ. ನಾನು ಮಹಾತ್ಮನಾಗಲಿಕ್ಕ ನನ್ನ ಹೆಂಡತಿ ಕಸ್ತೂರಿಬಾಯಿ ಅಂತ ಬರೆಯುತ್ತಾನೆ. ನಮ್ಮ ನಾಡಿನ ಕೆಲವೇ ಕೆಲವ ಶ್ರೀಮಂತರೊಳಗ ಟಾಟಾ ಬಿರ್ಲಾನ ಹೆಸರು ಕೇಳುತ್ತಿ. ಆ ಟಾಟಾ ಬಿರ್ಲಾ ಅವನ ಆತ್ಮ ಕಥೆಯನ್ನು ಹೋದ್ರಿ, ನಾ ಶ್ರೀಮಂತ ಆಗ್ಲಿಕ್ಕ ನನ್ನ ಹೆಂಡತಿ ಕಾರಣ ಅಂತ ಬರೆಯುತ್ತಾನೆ. ಬಸವಣ್ಣನವರ ಆತ್ಮ ಕಥೆಯನ್ನು ಹೋದ್ರಿ, ಬಸವಣ್ಣ ನಾ ಇಷ್ಟೆಲ್ಲ ಮುಂದುವರಿಲಿಕ್ಕ ಅಕ್ಕ ನಾಗಮ್ಮಳು ಕಾರಣ ಅಂತ ಬರೆಯುತ್ತಾನೆ. ರಾಷ್ಟ್ರ ಕವಿಯಾಗಿರುವಂತ ಕುವೆಂಪು ಅವರ ಬದುಕಿನಾಗ ಅವರು ಬರೀತಾರೆ, ನಾನು ರಾಷ್ಟ್ರ ಕವಿಯಾಗಬೇಕಾದ್ರ ನನ್ನ ಹೆಂಡತಿ ಹೇಮಾವತಿ ಕಾರಣ ಅಂತ ಬರೆಯುತ್ತಾರೆ. ಅಂದ್ರ ಒಂದು ಹೆಣ್ಣ ಮನೆಯೊಳಗ ಸರಿ ಇದ್ರ ಆ ಮನೆತನ ಬೆಳಗಿದ ಹತ್ತು ಹಲವು ಕಥೆಗಳದ. ಅದಕ್ಕೆ ಇಲ್ಲಿ ನಮ್ಮ ಭಾರತೀಯರ ಪರಂಪರೆಯೊಳಗ ಮದುವೆಯ ಈ ದಾಂಪತ್ಯ ಜೀವನಕ್ಕ ಬಹಳ ಪ್ರಮುಖವಾಗಿರುವಂತ ಒಂದು ಘಟ್ಟ ಅದ.
ಈ ದಾಂಪತ್ಯ ಜೀವನಕ್ಕ ಪ್ರಮುಖವಾಗಿರುವಂತಹ ಘಟ್ಟ ಇದೆ. ಆದ್ರ ಇಬ್ಬರು ದಂಪತಿಗಳ ಮನಸ್ಸ ಚಿಂತನೆ ಒಂದಾಗಿರ್ಬೇಕಂತ. ಎತ್ತ ಎರಿಗೆಳಿತು, ಕ್ವಾಣ ಕೆರಿಗೆಳಿತು ಅಂದ್ರೆ ಸಂಸಾರ ಆಗಲ್ಲ. ಅಲ್ಲಿ ಇಬ್ಬರ ಅಭಿರುಚಿನೂ ಒಂದೇ ಇರಬೇಕು, ಆಕಾಂಕ್ಷೆನೂ ಒಂದೇ ಇರಬೇಕು, ಅವರ ಧ್ಯೇಯನೂ ಒಂದೇ ಇರಬೇಕು, ಅವರ ಸನ್ನಡತೆನೂ ಒಂದೇ ಆಗಿದ್ರ ಅಲ್ಲಿ ಸಂಸಾರ ಬಹಳ ಚಂದ ಇರ್ತದೆ. ಅದಕ್ಕಾಗಿಯೇ ಇಲ್ಲಿ ಅಂತ ಬದುಕನ್ನು ಕಟ್ಟಿಕೊಳ್ಳುವಂತ ದಾನಮ್ಮಳಿಗೆ ಮದುವೆಯನ್ನು ಮಾಡಬೇಕು ಅಂದಾಗ ಒಂದು ಗಳಿಗೆ ಮದುವೆ ವಾಲ್ಯ ಅಂದಳು. ವೀರಯ್ಯನವರಿಂದ ಹೇಳಿಸಿ ಮದುವೆಗೆ ಒಪ್ಪಿಸ್ತಾರೆ. ಆದರೆ ಮದುವೆಗೆ ಒಪ್ಪಿಸಿದ ಮೇಲೆ ವರವನ್ನು ಹುಡುಕ್ಲಿಕ್ಕೆ ಹೊರಟಾರ. ಈ ದಾನಮ್ಮ ತಾಯಿಯ ಕೈ ಹಿಡಿಯುವಂತ ವರ ಅಟ್ಟೇ ಯೋಗ್ಯನಾಗಿರ್ಬೇಕಲ್ಲ, ಅಟ್ಟೇ ಸಮರ್ಥನಾಗಿರ್ಬೇಕಲ್ಲ. ಅದಕ್ಕ ಗುರುಗಳಾಗಿರುವಂತಹ ವೀರಯ್ಯನವರು ತಂದೆ ತಾಯಿಗಳಾಗಿರುವ ಅನಂತರಾಯ ಶಿರಸಮ್ಮರ ವರವನ್ನು ಹುಡುಕಾಕತ್ಯಾರ. ಹೀಗೆ ವರವನ್ನು ಹುಡುಕುವಾಗ ಎಲ್ಲಿಗೆ ಬಂದಾರೆ ಅಂದ್ರೆ ಸಂಕ ಸಂಕ ಅನ್ನುವಂಥ ಒಂದು ಗ್ರಾಮ. ಆ ಸಂಕ ಗ್ರಾಮದೊಳಗ ಸೋಮನಾಥ, ಸೋಮಲಿಂಗ, ಸೋಮೇಶ ಅಂತ ಕರೆಯುತ್ತಾರೆ. ಆ ಸೋಮನಾಥನೊಡನೆ ದಾನಮ್ಮಳ ಮದುವೆ ಮಾಡಬೇಕಂತ ಅವರ ಮನೆಗೆ ಬಂದಾರ. ಮನೆಗೆ ಬರೋದ್ರೊಳಗಾಗಿ ಸೋಮಲಿಂಗ ಮನೆಯಾಗಿರ್ಲಿಲ್ಲ. ಸೋಮಲಿಂಗ ಮನೆಯೊಳಗ ಇರಲಿಲ್ಲ. ಎಲ್ಲಿಗೆ ಹೋಗ್ಯಾನ ಅಂತ ಕೇಳಿದ್ರ, ಊರು ಹೊರಗಿನ ಕೇರಿಯೊಳಗ ಒಬ್ಬ ಬಡವರ ಮನೆಯೊಳಗ ಕೂಸಿಗೆ ಆರಾಮಿರ್ಲಿಲ್ಲ ಅಂತ ಅದಕ್ಕ ಔಷಧವನ್ನು ಕುಡಾಕ್ ಹೋಗ್ಯಾರ ಅಂತ ಹೇಳಿದ್ರಂತ. ಅಂದ್ರ ಸೋಮಲಿಂಗನ ಪರಹಿತದ ಕಾರ್ಯವನ್ನೇ ಮಾಡ್ತಾನ. ಸೋಮಲಿಂಗನ ಇನ್ನೊಬ್ಬರಿಗಾಗಿ ಬದುಕುವಂತ ಚಿಂತನೆಗಳನ್ನೇ ಅದಾವೆ ಅನ್ನೋದ ಈ ಘಟನೆ ಒಳಗ ನೋಡ್ತೀವಿ ನಾವು. ಅದಕ್ಕ ಈ ನಾಡಿನೊಳಗ ಮೂರು ನಮೂನಿ ಜನ ಅದಾರ. ಮೊದಲೇ ವರ್ಗದವ್ರು ಹೆಂಗಿರ್ತಾರ ಅಂದ್ರ, ತೇರಾ ತೇರಾ ಮೇರಾ ಭೀ ತೇರಾ ಅನ್ನೋರೊಂದಿಷ್ಟು ಮಂದಿ ಅದಾರ. ತೇರಾ ತೇರಾ ಮೇರಾ ಭೀ ತೇರಾ, ನಿಂದು ನಿನಗ ಇರ್ಲಿಯಪ್ಪ, ನಂದಟ್ಟ ನಿನಗ ಇರ್ಲಿ ಅಂತ ಬಯಸುವ ಜನಗಳು ನಮ್ಮಲ್ಲಿ ಅದಾರ.
ಇವರಿಗೆ ಉತ್ತಮ ಜನಗಳು ಅಂತ ಕರೀತೀವಿ. ಇನ್ನ ಎರಡನೇದೊಂದು ಜನ ಅದ, ತೇರಾ ತೇರಾ ಮೇರಾ ತೇರಾ, ನಂದ ನನಗ ನಿಂದ ನಿನಗ ಅನ್ನದ ಒಂದು ಎರಡನೇ ವರ್ಗದ ಜನ. ಇದು ಮಧ್ಯಮರು ಅಂತ ಕರೀತೀವಿ. ಇನ್ನ ಕನಿಷ್ಠ ಜನಗಳು ಅಂತ ನಮ್ಮಲ್ಲಿ ಅದಾರ. ಅದು ಹೆಂಗಿರ್ತದಂದ್ರ ಮೇರಾ ಮೇರಾ ತೇರಾ ಭಿ ಮೇರಾ, ನಂದೂನು ನನಗ ನಿಂದೂನು ನನಗ ಇರ್ಲಿ. ಇದು ಮೂರನೇ ವರ್ಗದ ಜನ. ಇಲ್ಲಿ ಸೋಮಲಿಂಗ ಹೆಂಗದಾನ, ನಂದೂನು ನಿನಗ ಇರ್ಲಪ್ಪ ಅನ್ನುವ ಉದಾರ ಬದುಕಿನ ಕಥೆ ಸೋಮಲಿಂಗರಲ್ಲಿ ನಾವು ಕಾಣುತ್ತೀವಿ. ಅಂತ ಸೋಮಲಿಂಗ ಇವರು ವರವನ್ನ ನೋಡ್ಲಿಕ್ಕೆ ಹೋದ್ರ ಇವ ಬಡವರಿಗಾಗಿ, ದೀನರಿಗಾಗಿ, ದುಃಖಿತರಿಗಾಗಿ ತನ್ನ ಬದುಕನ್ನ ಮೀಸಲಿಟ್ಟಿರುವಂತವನಾಗಿದ್ದಾನ ಈ ಸೋಮಲಿಂಗ. ಅದಕ್ಕ ಮನ್ಯಾಗ ಹೋಗಿ ಕೇಳದ್ರೊಳಗಾಗಿ ಸೋಮಲಿಂಗ ಎಲ್ಲದಾನೆ ಅಂದ್ರೆ ಊರೊರಗಿನ ಬಡವರ ಮಕ್ಕಳಿಗೆ ಔಷಧವನ್ನು ಕೊಡ್ಲಿಕ್ಕೆ ಹೋಗ್ಯಾನ, ಔಷಧ. ಆಗ ಎಲ್ಲರೂ ಆ ಮನೆಯೊಳಗ ಕುಂತಾರೆ. ಆಮೇಲೆ ಸೋಮಲಿಂಗ ಬರ್ತಾನೆ. ಬಂದಾಗ ಸೋಮಲಿಂಗನ ನೋಡ್ಯಾರ. ಸೋಮಲಿಂಗ ನೋಡೋರಿಗೆ ಹೆಂಗ ಕಣ್ಣ ಅಂದ್ರ ಅಲ್ಲಿ ಮಗ್ಗಲ ಮನೆಯವರೆಲ್ಲ ಈ ಸೋಮಲಿಂಗ ಏನಂತಿದ್ರಂತ, ಹುಚ್ಚ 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 ಅಂತ ಕರೀತಿದ್ರಂತ. ಯಾಕ ಈ ರೂಢಿಯೊಳಗನ ಇವ್ರು ಇರಲ್ಲ, ಈ ರೂಢಿಯೊಳಗನ ಇವ್ರು ಇರಲ್ಲ, ಆ ರೂಢಿಯೊಳಗನ ಇವ್ರು ಇರ್ತಾರೆ. ಅಂದ್ರೆ ಭಗವಂತನ ರೂಢಿಯೊಳಗ ಇವರು ಜನ ಮೆಚ್ಚಂಗ ಇಲ್ರಿ, ಭಗವಂತ ಮೆಚ್ಚುವಂಗ ನಡ್ಕೊಂಡಾರ. ಜನ ಮೆಚ್ಚೋದು ಬಹಳ ದೊಡ್ಡದಲ್ಲ, ಭಗವಂತ ಮೆಚ್ಚಿ ಹೌದು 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 ಅನ್ಬೇಕ, ಹಂಗ ಬದುಕಿರ್ಬೇಕಂತ. ಅದಕ್ಕೆ ನಮ್ಮ ಶರಣರು ಹೇಳ್ತಾರೆ, ಜನ ಮೆಚ್ಚಿ ನಡೆಕೊಂಡರೇನುಂಟು ಲೋಕಾದಿ, ಜನ ಮೆಚ್ಚಿ ನಡೆಕೊಂಡರೇನುಂಟು ಲೋಕಾದಿ, ಮನ ಮೆಚ್ಚಿ ನಡೆಕೊಂಬುದೇ ಚಂದವು, ಜನರೇನು ಬಲ್ಲಾರು ಒಳಗಾಗ ಕೃತ್ಯವ, ಮನವನರಿಯದ ಕಳ್ಳತನವಿಲ್ಲವಲ್ಲ, ಬಿಡು ಬಾಹ್ಯದೊಳು ಡಂಭವ. ಜನರು ಮೆಚ್ಚುತೆ ನಿನ್ನ ಕೈಲಾಸ ಕೊಯ್ವಾರೆ, ಜನ ಮೆಚ್ಚದಿರು ಶಿವ ಬಿಡುತ್ತೀಹನೆ, ಜನರಲ್ಲಿ ನಿನ್ನನ್ನ ದೊಡ್ಡಾತನೆಂದರೆ ಚಿನುಮಯ ಶಿವನೆಲ್ಲಿ ಅರಿಯನೆ ಮರುಳೆ ಅಂತ ಹೇಳ್ತಾರೆ. ಅಂದ್ರ ಇಲ್ಲಿ ಸೋಮಲಿಂಗ ಜನ ಮೆಚ್ಚುವ ಹಾಗೆ ಇಲ್ಲ, ಮೆನ ಮೆಚ್ಚುವ ಹಾಗೆ ನೋಡವರೊಳಗ ಹುಚ್ಚರಂಗ ಹುಚ್ಚರಂಗ ಅದ.
ಮಹಾತ್ಮರಾದವರೆಲ್ಲ ಹಿಂಗನೇ ಅದಾರ. ಅದಕ್ಕ ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳ ಒಂದು ಮಾತು ಬರೀತಾರ: ಎಚ್ಚರವಿರಬೇಕ ನಡೆ ನುಡಿಯಲ್ಲಿ, ಎಚ್ಚರ ಇರಬೇಕ ನಡೆ ನುಡಿಯಲ್ಲಿ, ಮತ್ಸರವಿರಬೇಕ ಭವಸಾಗರದಲ್ಲಿ, ಹುಚ್ಚನಾಗಿರಬೇಕ ಜನರ ಕಣ್ಣಿನಲ್ಲಿ, ಮನ ಅಚ್ಚೊತ್ತಿದಂತಿರಬೇಕ ಲಿಂಗದಲ್ಲಿ, ಇಂತೇ ಗುಣವುಳ್ಳಾತನೇ ಅಚ್ಚ ಶರಣ ನೋಡ ಅಖಂಡೇಶ್ವರ ಅಂತ ಬರೆಯುತ್ತಾರೆ. ಅಂದ್ರ ಇಲ್ಲಿ ಭಗವಂತ ಮೆಚ್ಚುವಂತ ಬದುಕನ್ನ ಇಲ್ಲಿ ಯಾರು ಗಟ್ಟಿಗೊಂಡಾರ? ಸೋಮಲಿಂಗನಲ್ಲಿ ಕಾಣ್ತೀವಿ. ಅಂತ ಸೋಮಲಿಂಗನೊಡನೆ ದಾನಮ್ಮ ತಾಯಿಯ ಮದುವೆಯ ನಿಶ್ಚಯ ಮಾಡ್ತಾರೆ. ಯಾವಾಗ ಮದುವೆ ನಿಶ್ಚಯ ಮಾಡ್ಯಾರ, ಆಗ ದಾನಮ್ಮ ತಾಯಿ ಅಂತಾಳ. ಏನಂತಾಳ? ನನ್ನ ಮದುವೆ ಒಂದೇ ಮಾಡೋದು ಬೇಡ, ನನ್ನ ಮದುವೆಯ ಜೊತೆಗೆ ಇನ್ನೂ 555 ಮದುವೆಯ ಕಲ್ಯಾಣವಾಗಲಿ ಅಂತ ಬಯಸ್ಯ. ನೋಡಿ, ತಾಯಿ ಎಲ್ಲದಕ್ಕನ ತನ್ನ ಜೊತೆಗೆ ಇನ್ನೊಬ್ಬರಿಗೆ ಒಳಿತು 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 ಮಾಡು. ಅದಕ್ಕ ಒಂದು ಪ್ರಸಿದ್ಧ ಹಾಡಾದ, ಒಳಿತು ಮಾಡು ಮನಸ್ಸ ಇರೋದ 3 ದಿವಸ. ಯಾಕಡೆ ನೋಡಕತ್ತೀರಿ? ಹಾ.
ಒಳಿತು ಮಾಡು ಮನುಸ ಇರುದು 3 ದಿವಸ. ಒಳಿತು ಮಾಡು ಮನಸ ಇರುದು 3 ದಿವಸ.